ಮೆಮೊರಿಯನ್ನು ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ಬಹಳ ವರ್ಷಗಳ ಹಿಂದೆ ನಾನು ನಮ್ಮ ಗೆಳೆಯ ದರ್ಶನ್ ಇಬ್ರು ದುಬೈಲ್ ಒಂದು ಫೋನ್ ಕಾಲ್ ಬರುತ್ತೆ ದರ್ಶನ್ ಏನು ಹೇಳೋದಿಲ್ಲ ಆಯ್ತು ಡನ್ ಇದ್ಬಿಡ್ತೀವಿ ನಾವಿಬ್ರು ಅಲ್ಲಿ ಇದ್ಬಿಡ್ತೀವಿ ಬಿಡಿ ನೀವು ಇವತ್ತು ಕೆಡಿಸ್ಕೊಬಿಡಿ ನೀವು ಯಾವಾಗ ಅಂತೇಳಿ ಬರ್ಬಿಡ್ತೀವಿ ಅಂದ್ರು ಯಾರ ಹತ್ರ ಮಾತಾಡ್ತಾ ಇರೋದು ಒಂದು ಸ್ವಲ್ಪ ಯೋಚನೆ ಇತ್ತು ಅದು ನನಗೂ ಏನು ಕೇಳಿದ್ರೆ ಆಯ್ತು ಬಂದ್ಬಿಡ್ತೀನಿ ನಾವು ಇಬ್ಬರು ಬಂದುಬಿಡ್ತು ಡೋಂಟ್ ವರಿ ಡೋಂಟ್ ವರಿ ಅಂತ ಫೋನ್ ಕಟ್ ಮಾಡಾದ್ಮೇಲೆ ಯಾರ ಹತ್ರ ಮಾತಾಡಿದ್ನಪ್ಪ ಏನು ಒಂದು ಮಾತು ತಾನೆ ನಾನು ಬರ್ತೀನೋ ಅಲ್ವಾ ಏನು ಕತೆ ನಿಂದು ರಾಗಣ್ಣ ಫೋನ್ ಮಾಡಿದ್ರು ಪಿಕ್ಚರ್ ಪಿಚ್ಚರ್ಲಿ ನಾವಿಬ್ಬರು ಅಪ್ಪ ಅವ್ರ ಜೊತೆ ಗೆಸ್ಟ್ ಎತ್ತೆ ಅನ್ಸಂತೆ ನಿನ್ಗೂ ನಾನು ಗೆಸ್ಟ್ ಅಂತ ಹೇಳ್ಬಿಟ್ಟಿದೆ ಅಷ್ಟೇ ತಾನೇ ಬಿಡೋ ಕಟ್ ಮಾಡಿದ್ರೆ ಪಿಕ್ಚರ್ ಪಿಚ್ಚರಲ್ಲಿ ನಮ್ಮ ನೆಚ್ಚಿನ ಅಪ್ಪು ಅಣ್ಣನ ಜೊತೆ ಒಂದು ಗೆಸ್ಟ್ ಅಪಿಯರೆನ್ಸ್ ಆಗಿ ಪರ್ಫಾರ್ಮ್ ಮಾಡಿದ್ದು ನನಗೆ ಐ ಥಿಂಕ್ ತುಂಬ ಒಂದು ಮರ್ಯಾದ ಆಗ್ತಾ ಒಂದು ಸಂಗತಿ ರಣ ಅವತ್ತು ನಿಮಗೆ ಅವತ್ತಿನ ಥ್ಯಾಂಕ್ಸ್ ಹೇಳೋಕ್ಕಾಗಲಕ ಹೇಳಿದ್ದೀನಿ ಬಟ್ ಇವತ್ತು ಮತ್ತೆ ವೇದಿಕೆ ಮೇಲೆ ನಿಮಗೆ ಅದನ್ನು ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಏಕೆಂದರೆ ಒಂದು ಅದ್ಭುತವಾದ ಒಂದು ಎಕ್ಸ್ಪೀರಿಯನ್ಸ್ ಆಗಿತ್ತು ಅದು ಅದಾದ ನಲವರು ವರ್ಷಗಳ ನಂತರ ಮತ್ತೆ ಒಂದು ಫೋನ್ ಕಾಲ್ ಬರುತ್ತೆ ನಮ್ಮ ಪ್ರೀತಿಯ ಜಯಣ್ಣ ಫೋನ್ ಮಾಡ್ತಾರೆ ಅಪಜೇ ಒಂದು ಎಕ್ಸ್ಟ್ರಾ ಕ್ಯಾರೆಕ್ಟರ್ ಮಾಡಬೇಕು ಹೌದಾ ನಾನೆಲ್ಲ ಓ ಕೊನೆಗೂ ಜಯಣ್ಣ ನನ್ನ ಕಂಡುಬಿಟ್ರಾ ಹೌದಾ ಓ ಯಾರು ಡೈರೆಕ್ಟರು ಸರಿ ಆಮೇಲೆ ಈ ತರ ಲೆಕ್ಕದಲ್ಲಿ ಒಂದು ನೀವು ಮಾಡ್ಲೇಬೇಕಾಗುತ್ತ ಪಾತ್ರ ಇದೆ ಸೊ ಮೊದಲನೇದಾಗಿ ನಮಗೆ ತಲೆಗೆ ಬಂದಿದ್ದೆ ಅರಸು ಶೂಟಿಂಗ್ ಅರಸು ಶೂಟಿಂಗ್ ಮಾಡಬೇಕಾದ್ರೆ ನಾವು ಎಷ್ಟು ಒಂದು ಖುಷಿಯಾದ ವಾತಾವರಣ ಇತ್ತು ಇಟ್ಸ್ ಲಿಟ್ರಲಿ ಲೈಕ್ ಅ ಪಾರ್ಟಿ ನಾವು ಮಾಡಿದ್ದು ಅಪ್ಪನ ಜೊತೆ ಶೂಟಿಂಗ್ ಮಾಡಿದಾಗ ಅದೇ ರೀತಿ ಅಟ್ಮಾಸ್ಫಿಯರ್ ನಮ್ಮ ಎಕ್ಕಾದಲ್ಲೂ ಇತ್ತು ಯುವನ ಫಸ್ಟ್ ಟೈಮ್ ನೋಡಿದಾಗ ಐಸೋ ಹ್ಯಾಪಿ ಬಿಕಾಸ್ ಯೂಶುವಲ್ ಆಗಿ ಇಂತ ಒಂದು ದೊಡ್ಡ ಫ್ಯಾಮಿಲಿ ಅಂತ ಬಂದಂತ ಒಬ್ಬ ಹುಡುಗ ಆಬ್ವಿಯಸ್ಲಿ ಸಕ್ಸಸ್ ಅನ್ನೋದು ಇವಾಗ ಬಂದಿದೆ ಮುಂಚೆನೂ ಇತ್ತು ಹೀ ಕೂಡ ಪಿ ದ ವೇ ಹೀ ವಾಂಟೆಡ್ ಬಟ್ ಏನಂದ್ರೆ ಆ ಕೂತ್ಕೊಂಡು ನೋಡ್ತಾ ಇದ್ದೀರಲ್ಲ ಹಿ ಸೋ ಟೌನ್ ಟು ವರ್ತ್ ಆಲ್ವೇಸ್ ರಿಮೈನ್ ದ ಸೇಮ್ ಬಿಕಾಸ್ ದಿಸ್ ಇಸ್ ವಾಟ್ ನಮ್ಮ ಎಂಟೈರ್ ನಮ್ಮ ದೊಡ್ಡ ಮನೆ ಫ್ಯಾಮಿಲಿನಲ್ಲಿ ನಾವು ನೋಡ್ಕೊಂಡು ಬಂದಿರೋದು ಇವತ್ತಿಗೂ ಐ ಥಿಂಕ್ ಅದು ನಿಮ್ಮಲ್ಲೂ ಬಂದಿದೆ ಕೀಪ್ ಇಡ್ ಆಪ್ ಎರಡನೇದಾಗಿ ಐ ಲೈಕ್ ಟು ಥ್ಯಾಂಕ್ ಅಶ್ವಿನಿ ಥ್ಯಾಂಕ್ ಯು ಸೋ ಮಚ್ ಫಾರ್ ಕನ್ಸಿಡರಿಂಗ್ ಮೀ ಫಾರ್ ದಿಸ್ ಫೋರ್ ಆ್ಯಂಡ್ ಜಯಣ್ಣ ಹೋಗಣ್ಣ ಥ್ಯಾಂಕ್ ಯು ಕಾರ್ತಿಕ್ ಥ್ಯಾಂಕ್ ಯು ಸೋ ಮಚ್ ಯೋಗಿ ಥ್ಯಾಂಕ್ ಯು ಲೀಸ್ಟ್ ರೋಹಿತ್ ಸರ್ ರೋಹಿತ್ ಸರ್ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು ಬಿಕಾಸ್ ಯು ಹಾವ್ ಗಿವನ್ ಮಿಫರೆಂಟ್ ಕ್ಯಾರೆಕ್ಟರ್ ಅಂದ್ರೆ ಇಲ್ಲಿವರೆಗೂ ನಾನು ನಟನೆ ಮಾಡಿದೆ ಕ್ಯಾರೆಕ್ಟರ್ ಇವತ್ತು ಜನ ಅದನ್ನ ಆಕ್ಚುಲಿ ಇನ್ನೊಂದು ಒಂದು ಸೀಕ್ರೆಟ್ ನೇಳ್ತೀನಿ ಇಲ್ಲಿವರೆಗೂ ಐ ತಿಂಕ್ ಅವ್ರೊಬ್ರಿಗೆ ಗೊತ್ತಿತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ ಈಗ ತಾನೇ ಸತೀಶ್ ಹೇಳ್ತಾ ಇದ್ದಾರೆ ಇಂಟ್ರೊಡಕ್ಷನ್ ನನಗೆ ಹೇಳಿದಾಗ ಚೆನ್ನಾಗಿತ್ತು ಕತೆ ಕೇಳಿದಾಗ ಶೂಟಿಂಗ್ ಅಂತ ಹೋದೆ ಪ್ರಾಬ್ಲಮ್ ಏನಂದ್ರೆ ಇಟ್ ಇಸ್ ಒನ್ ಶಾರ್ಟ್ ನನ್ನ ಇಂಟ್ರೊಡಕ್ಷನ್ ಇವತ್ತು ನೋಡ ಪ್ರತಿಯೊಬ್ರು ಇಷ್ಟಪಟ್ಟರು ಅದು ಇಟ್ ಇಸ್ ಶಾರ್ಟ್ ಇನ್ ಒನ್ ಶಾರ್ಟ್ ಆ ಶಾರ್ಟ್ ಅಲ್ಲಿ ಏನಂದ್ರೆ ಕಲರ್ ಹಾಕ್ಬಿಡ್ತಾರ ಇವ್ರು ಹೇಳಿದ್ರು ಸರ್ ಡ್ಯಾನ್ಸ್ ಮಾಡ್ಕೊಂಡು ಡ್ಯಾನ್ಸ್ ಅಂತ ನನಗೆ ಕಾಪಾಡ್ ಸ್ಟಾರ್ಟ್ ಆಗ್ಬಿಡ್ತೀನಿ ಬಿಕಾಸ್ ಫಸ್ಟ್ ಆಫ್ ಆಲ್ ಐ ನಾಟ್ ಅ ಡ್ಯಾನ್ಸರ್ ಬಹಳ ಕಷ್ಟ ನನಗೆ ಡ್ಯಾನ್ಸ್ ಮಾಡೋದು ಸೊ ಶಾರ್ಟ್ ಅಲ್ಲಿ ಏನಾಯ್ತು ಅಂದ್ರೆ ಜೀಪ್ ಇಳಿತೀನಿ ಬಂದು ನಿಂತ್ಕೋತೀನಿ ನಿಂತ್ಕೊಂಡಿದ ತಕ್ಷಣ ಫ್ರೀಸ್ ಆಗ್ಬಿಟ್ಟೆ ನಾನು ಏನ್ ಮಾಡೋದು ನೆಕ್ಸ್ಟ್ ಗೊತ್ತಾಗಿಲ್ಲ ಅಷ್ಟರಲ್ಲಿ ಅಷ್ಟೇ ಮತ್ತೆ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಥೀಮ್ ಟಪ್ಪಂತ ಕಲರ್ ಹಾಕ್ಬಿಟ್ರು ಕಲರ್ ತಕ್ಷಣ ಮುಖಾಂತರ ತಿಳ್ಸ್ಕೊಂಡ್ಬಿಟ್ರೆ ತಲೆಗಡೆ ಹೋಗ್ತೀನಿ ಮಾಡೋದು ಇವಾಗ ನಡಕ ಸ್ಟಾರ್ಟ್ ಆಗೋಯ್ತು ಅನ್ಕೊಂಡು ಯೋಚನೆ ಮಾಡ್ತಾ ಮಾಡೋದು ಏನ್ ಡಾನ್ಸ್ ಮಾಡೋದು ಇಟ್ ವಾಸ್ ಮ್ಯಾಜಿಕಲ್ ದಟ್ ಮೂಮೆಂಟ್ ಥ್ಯಾಂಕ್ ಯು ಸರ್ ಫಾರ್ ಗಿವಿಂಗ್ ಮೀ ಸಚ್ ಅ ಫ್ಯಾಂಟಾಸ್ಟಿಕ್ ಇಂಟ್ರಡಕ್ಷನ್ ಸಿನಿಮಾದಲ್ಲಿ ಇವತ್ತು ಅದು ಆ ಕ್ಯಾರೆಕ್ಟರು ಎ ಸಿ ಬಿ ದುರ್ಗಾ ಪ್ರಸಾದ್ ಎಸ್ ಪಿ ಸೋ ಪಾಪ್ಯುಲರ್ ಆ್ಯಂಡ್ ಸೋ ವೈರಲ್ ನಮ್ಮ ಇಡೀ ಕರ್ನಾಟಕದ ಕಲಾಭಿಮಾನಿಗಳಿಗೆ ನಮ್ಮ ಅನ್ನದಾರರಿಗೆ ನಾನು ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಹಾಗೆ ನನ್ನ ಜೊತೆ ಪರ್ಫಾರ್ಮ್ ಮಾಡುವಂಥ ಎಲ್ಲ ಸಹ ನಟರಿಗೆ ರಾಹುಲ್ಗೆ ನಾಯಕರಾಗಿ ಸಂಜನ ಆಗಿತ್ತು ಸಂಪತ್ ಆಗಿ ಪ್ರತಿಯೊಬ್ಬರಿಗೂ ನನ್ನ ಧನ್ಯವಾದಗಳು ಆಮೇಲೆ ಈ ವೇದಿಕೆ ಮೇಲೆ ನಾನು ಶ್ರುತಿ ಹೇಳ್ಬೇಕು ಶಿ ವಾಸ್ ಮೈ ಆಲ್ ಟೈಮ್ ಕ್ರಶ್ ಮೊದಲನೇದಾಗಿ ಕಲ್ಯಾಣೋತ್ಸವ ಚಿತ್ರಕ್ಕೆ ನಮ್ಮ ತಂದೆಯವರ ನಿರ್ದೇಶನಲ್ಲಿ ಅವ್ರು ಬಂದ್ರು ಈಗಲೂ ನಾಲ್ಕ ಇದೆ ಅಂಬರೀಷ್ ಅಮ್ಮನ ಪಟ್ಟ ಅಭಿಮಾನಿ ನಾನು ಸೊ ಅಲ್ಲಿ ಅವ್ರನ್ನ ನೋಡಕ್ ಹೋಗಿದ್ದೆ ಮೊದಲನೇ ಸರಿ ಅವ್ರನ್ನ ನೋಡಿದಾಗ ಬ್ಲೂ ಸ್ಯಾರಿ ಉಟ್ಕೊಂಡಿದ್ರು ಸೋ ಇವತ್ತಿಗೂ ಅಷ್ಟೇ ಮುದ್ದಾಗಿ ಬ್ಯೂಟಿಫುಲ್ ಆಗಿದ್ದಾರೆ ಥ್ಯಾಂಕ್ ಯು ನಮ್ಮ ಒಂದು ಈ ಸಿನಿಮಾದಲ್ಲಿ ನನಗೆ ನನಗೆ ಕಾಂಬಿನೇಷನ್ ಇರಲಿಲ್ಲ ಬಟ್ ಸ್ಟಿಲ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಪ್ರತಿಯೊಬ್ಬರಿಗೂ ಆಸ್ತಿ ಅವರಿಗೆ ಥ್ಯಾಂಕ್ ಯು ಸೋ ಮಚ್ ನನ್ನ ಈ ಚಿತ್ರದಲ್ಲಿ ನನಗೆ ಪಾತ್ರವನ್ನು ಕೊಟ್ಟಂಥ ಕೆ ಆರ್ ಜಿ ಸಿಆರ್ ಕೆ ಹಾಗೂ ಜಯ ನಡ್ಡೂರನ್ನು ಕಮೆಂಟ್ಸ್ಗೆ ನನ್ನ ಧನ್ಯವಾದಗಳು